5 ವರ್ಷವೂ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ, ಡಿಕೆಶಿ ಕನಸು ಭಗ್ನನಾ? ಹಾಯ್ ಎವ್ರಿವನ್, suddi saviruchi ಚಾನೆಲ್ಗೆ ಸ್ವಾಗತ. ರಾಜ್ಯದಲ್ಲಿ cm ಅವಧಿ 5 ವರ್ಷ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಸದ್ಯ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ 2.5 ವರ್ಷ 2.5 ವರ್ಷ ಎಂಬ ಒಪ್ಪಂದವನ್ನ ಮಾಡಿಕೊಂಡಿತ್ತು ಎಂಬ ವದಂತಿಗಳು ಇವೆ. ಮೊದಲು 2.5 ವರ್ಷ ಸಿದ್ದರಾಮಯ್ಯ ಅವರು cm ಆಗಿರ್ತಾರೆ, ನಂತರ 2.5 ವರ್ಷ dk shivakumar ಅವರು cm ಆಗಿರ್ತಾರೆ ಎಂಬ ಸುದ್ದಿಗಳು ಎಲ್ಲೆಡೆ ಹರಡಿತ್ತು. ಆದರೆ ಈಗ ಸಿದ್ದರಾಮಯ್ಯ ಅವರೇ 5 ವರ್ಷವೂ cm ಆಗಿರ್ತಾರಂತೆ. ಈ ಮಾತು ಹೇಳಿದ್ದು ನಾವಲ್ಲ, ಆದರೆ ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. 5 ವರ್ಷ ಅವಧಿಗೂ ನಾನೇ cm ಆಗಿ ಮುಂದುವರಿಯುತ್ತೇನೆ ಎಂದು ಸಿದ್ದರಾಮಯ್ಯ ಅವರು ಸ್ಪಷ್ಟಪಡಿಸಿದ್ದಾರೆ. ವಿಧಾನಮಂಡಲದಲ್ಲಿ ವಿರೋಧ ಪಕ್ಷದ ನಾಯಕರ ಪ್ರಶ್ನೆಗೆ ಉತ್ತರ ಕೊಡುವಾಗ ಈ ಮಾತನ್ನು cm ಹೇಳಿದ್ದಾರೆ. bjp ಶಾಸಕರು ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸುತ್ತಿರುವಾಗ ವಿರೋಧ ಪಕ್ಷದ ನಾಯಕ r ashoka ಮುಖ್ಯಮಂತ್ರಿ ಸ್ಥಾನದಲ್ಲಿ ಸಿದ್ದರಾಮಯ್ಯ ಮುಂದುವರಿಯುವ ಬಗ್ಗೆ ಮಾತನಾಡಿದ್ದಾರೆ. 2018ರಲ್ಲೂ ಅವರು ಮುಖ್ಯಮಂತ್ರಿಯಾಗಿ ತಾನೇ ಮುಂದುವರಿಯುತ್ತೇನೆ ಎಂದು ಹೇಳಿದ್ದರು. ಅದು ಸುಳ್ಳಾಯಿತು. ಅವರ ಪಕ್ಷ ಅಧಿಕಾರಕ್ಕೂ ಬರಲಿಲ್ಲ ಅಶೋಕ್ ಹೇಳ್ತಾರೆ. ನಂತರ ಸಿದ್ದರಾಮಯ್ಯ ಕಡೆ ತಿರುಗಿ 5 ವರ್ಷ ನೀವೇ cm ಆಗಿರ್ತೀರಾ ಎನ್ನುತ್ತಾರೆ. ಆಗ cm ಹೌದು, ನಾನೇ ಇರುತ್ತೇನೆ, ಮುಂದೆಯೂ ನಾನೇ ಇರುತ್ತೇನೆ ಎಂದು ಸದನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ dk shivakumar ಅವರು cm ಆಗುವ ಕನಸು ನುಚ್ಚುನೂರಾಗಿದೆಯಾ ಎಂಬ ಪ್ರಶ್ನೆಗಳು ಜನರಲ್ಲಿ ಕಾಡುತ್ತಿವೆ. ಡಿಕೆಶಿ ತಾವು cm ಆಗುತ್ತೇನೆ ಎಂದು ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿ ಎಲ್ಲವೂ ಉಲ್ಟಾ ಆಗುವ ರೀತಿ ಕಾಣ್ತಾ ಇದೆ. cm ಬರೀ ಬಾಯಿ ಮಾತಿಗೆ ಈ ರೀತಿ ಹೇಳಿದ್ರಾ ಅಥವಾ ನಿಜವಾಗ್ಲೂ ಹೇಳಿದ್ರಾ ಗೊತ್ತಿಲ್ಲ. ಅಥವಾ ಡಿಕೆಶಿ cm ಪಟ್ಟ ಬಿಟ್ಟು ಕೊಡ್ತಾರಾ ನೋಡಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಯ್ತಾ? ಹಾಗಾದರೆ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಶೇರ್ ಮಾಡಿ. Thanks for watching.